ಕಾಲದ ಜೊತೆ ಕಾಲಿಟ್ಟು ನಡೆದಾಗ ಕಂಡುಕೊಂಡ ಸತ್ಯ ಕಾಲಾತೀತವಾದದ್ದು ನಮ್ಮ ಕನ್ನಡ, ನಮ್ಮ ನೆಲ ಕರ್ನಾಟಕ. ಕಾವೇರಿಯಿಂದ ಮಾ ಗೋದಾವರಿವರಂ ಇರ್ದ ನಾಡದಾ ಕನ್ನಡದೊಳ್ ಎಂದು ನೃಪತುಂಗನು ತನ್ನ ಕವಿರಾಜ ಮಾರ್ಗದಲ್ಲಿ ಹಾಡಿ ಹೊಗಳಿದ್ದಾನೆ. ಎತ್ತ ನೋಡಿದರೂ ತಾಯಿ ಭುವನೇಶ್ವರಿ ಸಸ್ಯ ಶ್ಯಾಮಲೆಯಾಗಿ ಕಂಗೊಳಿಸುತ್ತಿದ್ದಾಳೆ. ಜೋಗದ ಜಲಪಾತವು ಕನ್ನಡಾಂಬೆಯ ಕಾಲ್ಗೆಜ್ಜೆಯ ಸದ್ದು. ವನ್ಯ ಮೃಗಧಾಮಗಳು ಮಾತೆಯ ಮುಡುಗೆಯ ರತ್ನಾಲಂಕಾರಗಳು. ಮಾರ್ಕಂಡೇಯ ಪುರಾಣದ ಪ್ರಕಾರ ಈ ನಾಡು ಕುಂತಳ ದೇಶ. ಇದು ರಾಮನಡಿಯಿಟ್ಟ ನೆಲ, ಹನುಮನುಸುರಿದ ಗಾಳಿ ಇದು. ಪರಶುರಾಮರ ಕರ್ಮಭೂಮಿ, ಅಗಸ್ತ್ಯರ ಸಿದ್ಧಭೂಮಿ, ಕಾವೇರಿ ಮೈದಳೆದ ಪವಿತ್ರ ಭೂಮಿ. ಭರತವರ್ಷದ ಸಿಂಧೂರ ಕಣವಾಗಿರುವ ಕರುನಾಡು ಗಂಗಾ, ಕದಂಬ, ಚಾಲುಕ್ಯ, ರಾಷ್ಟ್ರಕೂಟ, ಹೊಯ್ಸಳರ ಭವ್ಯ ನಾಡು. ವಿದ್ಯಾರಣ್ಯರು ಸ್ವರ್ಣ ವೃಷ್ಟಿ ಕರೆದು ಕಟ್ಟಿದ ಹೊನ್ನಿನ ನಾಡು. ತುಂಗಭದ್ರಾ ನದಿಯ ತಟದಿ ಮೆರೆದಂತ ಶ್ರೀಮಂತ ನಾಡು. ಪಂಪ, ರನ್ನ, ಕುಮಾರವ್ಯಾಸರಿಂದ ಆರಂಭವಾಗಿ ಕುವೆಂಪು, ಬೇಂದ್ರೆವರೆಗೂ ಹರಿದ ಕನ್ನಡ ಸಾಹಿತ್ಯದ ಅಮೃತಧಾರೆ 8 ಜ್ಞಾನಪೀಠಗಳಿಂದ ಮೆರೆಯುತ್ತಿದೆ. ಬಸವಣ್ಣನವರ ಅನುಭವ ಮಂಟಪ ವಿಶ್ವದ ಮೊದಲ ಸಂಸತ್. ಅಲ್ಲಮ, ಚನ್ನಬಸವಣ್ಣ, ಅಕ್ಕ ಮಹಾದೇವಿ, ಸಿದ್ಧರಾಮ ಇಂತಹ ಶರಣರ ನುಡಿಮುತ್ತುಗಳಿಂದ ವಚನ ಸಾಹಿತ್ಯ ಹುಟ್ಟಿತು. ವೈದಿಕ ಜ್ಞಾನವನ್ನು ಜನಮಾನಸಕ್ಕೆ ತಲುಪಿಸಿದ ದಾಸ ಪರಂಪರೆ, ಕೀರ್ತನೆಗಳು, ಸುಳಾದಿಗಳು, ಉಗಾಭೋಗಗಳು ಕರ್ನಾಟಕಿ ಶಾಸ್ತ್ರೀಯ ಸಂಗೀತದ ತಳಹದಿಯಾಯಿತು. ಬ್ರಿಟಿಷರ ಕಾಲದಲ್ಲಿ ವಿಭಜಿತವಾಗಿದ್ದ ಕನ್ನಡ ನಾಡಿನ ಏಕೀಕರಣದ ಕನಸು ಕಂಡವರು ಆಲೂರು ವೆಂಕಟರಾಯರು, ಕೆಂಗಲ್ ಹನುಮಂತಯ್ಯ, ಕಡಿದಾಳ್ ಮಂಜಪ್ಪ, ಎಸ್ ನಿಜಲಿಂಗಪ್ಪ, ಹುಯಿಲುಗೋಳ ನಾರಾಯಣರಾಯರು, ಗೋವಿಂದ ಪೈ, ಕುವೆಂಪು ಮುಂತಾದ ವೀರರು. ಇವರ ತ್ಯಾಗದಿಂದ 1956ರ ನವೆಂಬರ್ 1ರಂದು ವಿಶಾಲ ಮೈಸೂರು ರಾಜ್ಯ ಉದಯಿಸಿತು. 1973ರಲ್ಲಿ ಕರ್ನಾಟಕ ಎಂಬ ಗೌರವದ ನಾಮ ಪಡೆದಿತು.